ರಾಜ್ಯದಲ್ಲಿ ಕಾಂಗ್ರೆಸ್ ಲೋಕಸಭೆ ಅಭ್ಯರ್ಥಿಗಳ ಟಿಕೆಟ್ ಏಳು ಕ್ಷೇತ್ರಗಳಿಗೆ ಘೋಷಣೆ ಆಗಿದೆ. ಇನ್ನು ಉಳಿದಿರುವಂತಹ ಇಪ್ಪತ್ತೊಂದು ಕ್ಷೇತ್ರಗಳ ಟಿಕೆಟ್ ಅಭ್ಯರ್ಥಿಗಳ ಹೆಸರು ಎರಡು ದಿನದಲ್ಲಿ ಘೋಷಣೆ ಮಾಡ್ತಾರೆ ಅಂತ ಪರಮೇಶ್ವರ್ ಅವರು ಹೇಳಿದ್ದಾರೆ. ಹೈಕಮಾಂಡ್ನಿಂದ ಎರಡು ದಿನದಲ್ಲಿ ಹೆಸರು ಘೋಷಣೆ ಆಗುತ್ತೆ ಅಂತ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಹೇಳಿಕೆ. ನಮ್ಮಲ್ಲಿ ಎಲ್ಲರೂ ಕೂಡ ಪ್ರಬಲ ಅಭ್ಯರ್ಥಿಗಳೇ ಇದ್ದಾರೆ. ಪೈಪೋಟಿ ಜಾಸ್ತಿ ಇದ್ದಾಗ ಒಬ್ಬರನ್ನ ಆಯ್ಕೆ ಮಾಡಲಾಗುತ್ತೆ, ಹಂತ ಹಂತವಾಗಿ ಅಭ್ಯರ್ಥಿಗಳ ಘೋಷಣೆ ಮಾಡ್ತೀವಿ ಅಂತ ಹೇಳಿದ್ರು ಪರಮೇಶ್ವರ್.
ಎಲ್ಲರೂ ಪ್ರಬಲ, ಚುನಾವಣೆಗೆ ನಿಂತ ಮೇಲೆ ಪ್ರಬಲ ಅಭ್ಯರ್ಥಿ ಅಂತಾನೆ ನಿಲ್ತಾರೆ. ಸೋಲ್ತೀನಿ ಅಂತ ಯಾರಾದರೂ ನಿಲ್ತಾರ?
ಸತತವಾಗಿ ಕಾಂಗ್ರೆಸ್ ಬೆಂಗಳೂರು ಕ್ಷೇತ್ರದ ಸೋತು.
ಇದ್ದಾರೆ ನಮ್ಮಲ್ಲಿ, ಎಲ್ಲ ನಮ್ಮಲ್ಲಿ ಪ್ರಬಲವಾದ ಅಭ್ಯರ್ಥಿಗಳೇ ಇದ್ದಾರೆ. ಈಗ ತೀರ್ಮಾನ ನಮ್ಮ ಹೈಕಮಾಂಡ್ನವ್ರು ಮಾಡಬೇಕು. ನಿನ್ನೆ ಮೊನ್ನೆ ಎಲ್ಲ ತಮಗೆ ಗೊತ್ತಿದ್ದಾಗೆ ಸ್ಕ್ರೀನಿಂಗ್ ಕಮಿಟಿ ಮಾಡಿದ್ದಾರೆ. ಈಗ ಬಹುಶಃ ಇನ್ನೊಂದು ಎರಡು ದಿವಸದಲ್ಲಿ ಎಲ್ಲ ಇಪ್ಪತ್ತೊಂದು ಸೀಟ್ಗಳನ್ನು ಕೂಡ ಅನೌನ್ಸ್ ಮಾಡ್ತಾರೆ ಅಂತೇಳಿ ಅಂದ್ಕೊಂಡಿದ್ದೇವೆ. ಯಾರು ಸ್ಪರ್ಧೆ ಮಾಡ್ತಾರೆ ಅವರೆಲ್ಲ ವಿನ್ನಬಲ್ ಕ್ಯಾಂಡಿಡೇಟ್ಸ್ ಅಂತ ಹೇಳಿ ನಾವು ಪರಿಗಣಿಸ್ತೇವೆ. ಪೈಪೋಟಿ ಜಾಸ್ತಿ ಆಗ್ತದಲ್ಲ, ಆಗ ಸ್ವಲ್ಪ ಯಾರನ್ನ ಪರಿಗಣಿಸಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತಿರ್ತಾರೆ. ಅದರಿಂದ ಕೆಲವು ಇಮಿಡಿಯೇಟ್ ಆಗಿ ಮಾಡ್ತಾರೆ, ಕೆಲವರು ಈಗ ನಾವು ತಮಗೆ ಗೊತ್ತಿದೆ ಇನ್ನೂರ ಇಪ್ಪತ್ನಾಲ್ಕು ನಾವು ಫೈನಲೈಸ್ ಮಾಡುವಾಗ
ಮಲ್ಲಿಕಾರ್ಜುನ್ ಖರ್ಗೆ ಸ್ಪರ್ಧೆ ಬಗ್ಗೆ ಪರಮೇಶ್ವರ್ ಅವರು ರಿಯಾಕ್ಷನ್ ಕೊಟ್ಟಿರುವಂತದ್ದು, ಖರ್ಗೆ ಅವರು ಸ್ಪರ್ಧೆ ಮಾಡಿದ್ರೆ ನಮಗೆ ಶಕ್ತಿ ಬರುತ್ತೆ, ಖರ್ಗೆ ಅವರ ಸ್ಪರ್ಧೆ ಬಗ್ಗೆ ಅವರೇ ತೀರ್ಮಾನ ಮಾಡಬೇಕು, ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಹೇಳಿಕೆ ಇದು.
ಎ I C C ಅಧ್ಯಕ್ಷರಿದ್ದಾರೆ, ಅವರ ಚುನಾವಣೆ ಬಗ್ಗೆ ನಾವು ಮಾತಾಡೋಕ್ಕಾಗಲ್ಲ. ಅವರು ಏನು ತೀರ್ಮಾನ ಮಾಡ್ತಾರೆ ಅದಕ್ಕೆ ನಾವು ಅವರ ಜೊತೆಯಲ್ಲಿ ಇರ್ತೀವಿ ಯಾವಾಗಲೂ. ಬಹುಶಃ ಆ ಕಾರಣಕ್ಕೆ ಇರ್ಬೋದೇನೋ ಅವರು ಕಾರ್ಯಕರ್ತರು ಒಪ್ಪಿದ್ರೆ ನಾನು ಚರ್ಚ ಸ್ಪರ್ಧೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅವರು ಒಂದು ವೇಳೆ ಮಾಡಿದರೆ ನಮಗೆಲ್ಲರಿಗೂ ಕೂಡ ಶಕ್ತಿ ಬರುತ್ತೆ. ಅದರಿಂದ ಅವ್ರದ್ದೇನು ತೀರ್ಮಾನ ಮಾಡ್ತಾರೆ, ಅವರು ಅಧ್ಯಕ್ಷರಿರೋದ್ರಿಂದ ಅವರೇ.
ಪ್ರತಾಪ್ ಸಿಂಹಗೆ ಟಿಕೆಟ್ ನೀಡುವಂತೆ ಒತ್ತಾಯವನ್ನ ಮಾಡಲಾಗ್ತಾ ಇದೆ. ಮೈಸೂರಿನಲ್ಲಿ ಪ್ರತಾಪ್ ಸಿಂಹ ಬೆಂಬಲಿಗರು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ. ಪ್ರತಾಪ್ಗೆ ಟಿಕೆಟ್ ನೀಡಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ. ಯದುವೀರ್ಗೆ ಈ ಬಾರಿ ಟಿಕೆಟ್ ಎಂಬ ವದಂತಿ ಈಗ ಆಲ್ರೆಡಿ ಹಬ್ಬಿದೆ. ಅವ್ರಿಗೆ ಟಿಕೆಟ್ ಫಿಕ್ಸು ಅನ್ನುವ ರೀತಿಯಾದಂತಹ ಮಾಹಿತಿಗಳು ಸಿಗ್ತಾ ಇರುವಂಥದ್ದು. ಈ ಸಂದರ್ಭದಲ್ಲಿ ಪ್ರತಾಪ್ ಸಿಂಹ ಕೂಡ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು ಪಕ್ಷದ ವರಿಷ್ಠರ ವಿರುದ್ಧ, ಹಾಗೆ ಯದುವೀರ್ ಅವರ ವಿರುದ್ಧನೂ ಕೂಡ. ಬೆಳಗ್ಗೆ ಫ್ಯಾನ್ಸ್ ಪೋಸ್ಟರ್ ವಾರನ್ನ ಶುರು ಮಾಡಿದ್ರು, ಈಗ ಪ್ರೊಟೆಸ್ಟ್ ಅನ್ನ ಮಾಡ್ತಾ ಇದ್ದಾರೆ. ಪ್ರತಾಪ್ ಸಿಂಹ ಅವರ ಪರವಾಗಿ ಈ ಪ್ರೊಟೆಸ್ಟ್ ಅನ್ನ ಮಾಡಲಾಗ್ತಾ ಇದೆ. ಪ್ರತಾಪ್ ಸಿಂಹ ಅವರಿಗೆ ಟಿಕೆಟ್ ಕೊಡಬೇಕು, ಯಾವುದೇ ಕಾರಣಕ್ಕೂ ಅವರಿಗೆ ಅನ್ಯಾಯ ಮಾಡಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಪ್ರೊಟೆಸ್ಟ್ ಮಾಡಲಾಗ್ತಾ ಇದೆ.
ಬೆಲೆ ಇಲ್ವಾ? ಈ ರೀತಿ.